ಹಾಕಲ್ವಾ? ಅಲ್ಲಿ ಹಾಕಿ ಬೋರ್ಡ, ಒಂದು ಕಂಬಕ್ಕೆ ಇಷ್ಟು ರೂಪಾಯಿ ತಗೋಬೇಕಮ್ಮ, ಎರಡು ಕಂಬಕ್ಕೆ ಇಷ್ಟು ರೂಪಾಯಿ, ನಮ್ ಚಾರ್ಜ್ ಇಷ್ಟು ಬೋರ್ಡ್ ಹಾಕಿ ಆ ಡಿಸ್ಪ್ಲೇ ಮಾಡಲ್ಲ ನೀವು. ಕಾಂಟ್ರಾಕ್ಟರ್ ಮುಖಾಂತರ ಒಂದೊಂದು ಲಕ್ಷ ತಗೊಂಡ್ರೆ ನಿಮ್ಗೆ ಎಷ್ಟಾಯ್ತು ಬಂದಿದ್ರು? ಹಾ, ಆಮೇಲೆ ಕರೆಂಟು ಏಳು ಗಂಟೆ ಕರೆಂಟು ನಮ್ಮ ಜಿಲ್ಲೆಗೆ ಅದು ಉದ್ಘಾಟನೆ ಮಾಡಿ. ನಮ್ಮ ಜಿಲ್ಲೆ ವಿಶೇಷವಾದ ಜಿಲ್ಲೆ, ನಾಲ್ಕು ವೈಲ್ಡ್ ಲೈಫ್ ಇದೆ, ಅದ್ರಲ್ಲಿ ಎರಡು ಟೈಗರ್ ರಿಸರ್ವ್ ಇದೆ. ಹಾಗಾಗಿ ಇದೇ ಉಸ್ತುವಾರಿ ಸಚಿವರು ನಿಮ್ಮ ಎಂ ಡಿ ಬಂದಿದಾಗ ಮೀಟಿಂಗ್ ಮಾಡಿ ನಮ್ಮ ಜಿಲ್ಲೆಗೆ ಬೆಳಿಗ್ಗೆ ಕರೆಂಟ್ ಕೊಡಬೇಕು ಅಂತ ಮಾಡಿದ್ದಾರೆ. ನೀವು ಯಾವ ಊರಿಗೆ ನೈಟ್ ಕರೆಂಟ್ ಕೊಡ್ತಾ ಇದ್ದೀರಿ ಇಲ್ಲಿ, ಅದನ್ನ ನಿಲ್ಲಿಸಿ. ಬೆಳಿಗ್ಗೆನಾದ್ರೆ ಏಳು ಗಂಟೆ ಕರೆಂಟ್ ಕೊಡಬೇಕು. ಈಗ ಬರೆದು ನಿಮ್ ಕೆಳಗ ಎಸ್ ಸಿ ಬರೆದು ಹಾಕಿ ಯಾವ್ಯಾವ ಕಾಡಂಚಿನ ಎಲ್ಲ ಕಾಡಂಚಿನ ಗ್ರಾಮಗಳೇ ನಮ್ಮ ಜಿಲ್ಲೆಗೆ ವಿಶೇಷವಾಗಿ ಮಾಡಿ ಉಸ್ತುವಾರಿ ನೀವು ಇದ್ರಿ ಏನಾದ್ರೆ ಜೆ ಎಸ್ ಪಾಟೀಲ್ ಸಮಾಧಾನ ಮಾಡಿದಾಗ ನಮ್ಮ ಜಿಲ್ಲೆ ವಿಶೇಷವಾಗಿ ಪರಿಗಣಿಸಿದ್ದಾರೆ. ನಾವಾಗ ಐದು ಗಂಟೆ ಕರೆಂಟ್ ಕೊಡ್ತೀವಿ ಸಿದ್ದರಾಮಯ್ಯ ಹೋರಾಟ ಮಾಡಿ ನಿಮ್ ಎಂ ಡಿ ಇದ್ರು ಆಗ ಅದೇ ಸಸ್ಪೆಂಡ್ ಆದ್ರು ನೋಡಿ, ಅದೇನು ಬಟನ್ ಒತ್ತಿದೆ ಅದೇನಾಗಿ ಆ ಎಂ ಡಿ ಇದ್ರು. ಹಾಗಾಗಿ ನೀವು ಕಾಡಂಚಿನ ಗ್ರಾಮಗಳಿಗೆ ಏಳು ಗಂಟೆ ನಿರಂತರವಾಗಿ ಕರೆಂಟ್ ಕೊಡ್ಬೇಕು. ಮತ್ತೆ ಇಲ್ಲಿ ನಿಮ್ ಜೈಗಳು ಇವೆಲ್ಲ ಹಾವಳಿ ಜಾಸ್ತಿ ಆಗಿದೆ. ಅಷ್ಟ್ ಕೊಡು ಇಷ್ಟ್ ಕೊಡು, ನೀ ಯಾರ ಕರೆಂಟ್ ಕೊಡೋಕ ಅವ ಯಾರ ಕರೆಂಟ್ ಕೊಡೋಕಂದ್ರೆ ನಿಮ್ಗೂ ಗೊತ್ತು ಕರೆಂಟ್ ಚಾರ್ಜ್ ಕಟ್ಟಿ ಏನಾಗಿದೆ ನಮ್ಮಲ್ಲಿ ಅಂತ ಗೊತ್ತಾ ನಿಮ್ಗೆ? ನೀವು ಇದ್ರಿ ಎಲ್ಲಿ ಯಲಹಂಕಲ್ಲಿ ಇನ್ನು ಕರೆಂಟ್ ಇಪ್ಪತ್ತೈದು ವರ್ಷ ಆದ್ರೂ ಕರೆಂಟ್ ಚಾರ್ಜ್ ಕಟ್ತಾ ಇಲ್ಲ.
ಹೌದು,
ಆ ಬಾಣೆಹಣ್ಣು ಇಲ್ಲೂ ಬಂತು. ಮತ್ತೆ ಏನೀಗ ಅವರೆಲ್ಲ ಹೇಳಿದ್ರು, ಒಂದು ಸಭೆ ಕರೀರಿ, ನೀವು ಜನ ಸಂಪರ್ಕ ಸಭೆ ಕರೀರಿ, ಒಂದೇ ದಿನ ನೀವೆಲ್ಲನೂ ಮಾಡೋಕ್ಕಾಗಲ್ಲ, ನೀವು ದೇವರಲ್ಲ ನಾವು ದೇವರಲ್ಲ, ಎಲ್ಲರಿಗೂ ಕೂಡ.
ಕರಿ ಕರಿತೀವಿ ಸರ್. ಹೌದು.
ಹಂತ ಹಂತವಾಗಿ ಟಿ ಸಿಗಳು ಮೊನ್ನೆ ಮೊನ್ನೆ ಹೇಳಿದೆ, ನಾನು ನಿಮ್ಗೆ ಡಬಲ್ ಫೋನ್ ಮಾಡಿದೆ, ಅದ್ಯಾವುದೋ ಟಿ ಸಿಗೆ ಓವರ್ ಲೋಡ್ ಸುಮಾರು ವರ್ಷದಲ್ಲಿ ದುಡ್ಡು ಕಟ್ಟ್ರೆ ಅವರು, ಇನ್ನೂ ಓವರ್ ಲೋಡ್ ಕೇಳಿ ಏಳು ಲಕ್ಷ ಕೇಳಿ ನಾನು ಕೇಳಕಪ್ಪ. ಹತ್ತಿಪ್ಪತ್ತು ವರ್ಷದ ಕರೆಂಟ್ ಎಲ್ಲ ಆರ್ ನಂಬರ್ ಆಗೋಗಿದೆ, ಓವರ್ ಲೋಡ್ ಆಗಿದೆ ಟಿ ಸಿ, ಈಗಲೂ ಅವ್ರಿಗೆ ಏಳು ಲಕ್ಷ ಕೇಳ್ರಂತ. ಅವ್ರ ಮಾತಾಡಕ ಒಂದು ಗೌರವ ಕೊಟ್ಟು ಮಾತು. ನಿಮ್ ಜೈಗೆ ಲೈನ್ ಮ್ಯಾನ್ಗಳಿಗೆ ಮೊದಲೇ ಅವ್ರು ಯಾರು ಹೆಡ್ ಕ್ವಾರ್ಟರ್ಸ್ ಇಲ್ಲ, ಅವ್ರದೇ ಮೋಸ. ಹೆಡ್ ಕ್ವಾರ್ಟರ್ಸ್ ಇರ್ಬಾರ್ದು ಸರ್, ಅವರು ಯಾರಿದ್ದಾರೆ ಹೆಡ್ ಕ್ವಾರ್ಟರ್ಸ್? ಅದೇ ನಿಮ್ಮ ಮೇಲೆ ಕೇಸ್ ಹಾಕ್ಬಾರ್ದು ನಾವು. ದುಡ್ಡು ತಗೊಳ್ಳೋ ಎಚ್ ಆರ್ಗೆ ನೀವೇನ್ ದಂಡಲಿದ್ರೆ ಇದ್ರೆ ನೀವು ಮೈಸೂರಿಂದ ಬಂದ್ರೆ ಗೊತ್ತಿಲ್ಲ ನಮ್ಗೆ, ನಿಮ್ ಜೈಗಳಿಲ್ಲ. ಹಾ, ಎಷ್ಟು ನಾವು ಕೇಳಕ್ಕಾಗಿದ್ರೆ ಎಚ್ ಆರ್ ತಗೊಳ್ಳಲ್ವಾ? ಹಾಗಾಗಿ ಸರ್.